ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಸೋಮವಾರ, ಇವಾಗ ಮಧ್ಯಾಹ್ನ 12:30 ಆಗಿದೆ. ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನಮ್ಮ ಎಲ್ಲಿಗೆ ಹೋಗ್ತೀವಿ ಅಜ್ಜಿ?
ಬೆಂಗಳೂರಿಗೆ.
<laughs> ಬೆಂಗಳೂರಲ್ಲಿ ನಿಮ್ಮೂರು? ಹಾಂ ಗಾಯ್ಸ್, ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾನು ಇವತ್ತು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ, ಯಾಕಜ್ಜಿ ಹೋಗ್ತಿರೋದು?
ಹೇಳು.
ಹೇಳು.
ಹೇಳು ಹೇಳು ಹೇಳು.
ಹೇಳು.
ಹೇಳಲ್ಲ.
ಹೇಳಜ್ಜಿ, ಹೇಳಜ್ಜಿ. ಅಜ್ಜಿ, ಅಜ್ಜಿ, ನಾವು ಯಾಕೆ ಹೋಗ್ತಿದ್ದೀನಿ ನಿಮ್ಮ ಮಗಳ ಮನೆಗೆ?
ಯಾವ್ದಾರ ಏನ್ ಬರ್ತೈತೆ ಅಂತೀಯ?
ಗಾಯ್ಸ್, ಯಾಕೆ ಅಂದರೆ ನಮ್ಮಮ್ಮ ಮನೇಲಿ ಜಾತ್ರೆ ಇದೆ. ಸೊ ಕೆಂಚಮ್ಮ ಕರಿಯಮ್ಮ ದೇವ್ರ ಜಾತ್ರೆ. ಸೊ ಜಾತ್ರೆಗೆ ಹೊರಡೋಣ ಅಂತ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾರೆ. ಸೊ ಅವ್ರು ಬಂದು ನಮ್ಮ
ಆಫೀಸಿಂದ ಯಾವಾಗ ಬರ್ತಾನೆ ನಂಗೆ ಗೊತ್ತಿಲ್ಲ.
ಆಫೀಸಿಂದ ಬಂದು ಅವ್ರು ನಮಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಡ್ತಾರೆ. ಇನ್ನೂ ರೆಡಿನೂ ಆಗಿಲ್ಲ ನಾನು. ಸ್ಕಿನ್ ಕೇರ್ ಮಾಡಿಲ್ಲ, ಸನ್ಸ್ಕ್ರೀನ್ ಹಚ್ಚಿಲ್ಲ, ಯಾವುದೇ ಥರ ಮೇಕಪ್, ಲಿಪ್ಸ್ಟಿಕ್ ಏನೂ ಹಚ್ಚಿಲ್ಲ ಗಾಯ್ಸ್. ಬೆಳಗ್ಗೆ ಮುಖ ಸ್ನಾನ ಮಾಡಿದ್ದು ಹಿಂಗೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲೇನಜ್ಜಿ, ನಾನೇನು ಮೇಕಪ್ ಮಾಡಿಲ್ಲ?
ಮಾಡ್ಕೊ, ಕಣ್ಣಿಗೊಂಚೂರು ಕಣ್ಕ ಹಚ್ಕೋ, ಮಖಕ್ಕೊಂಚೂರು ಇದು ಹಚ್ಕೋ ಬಣ್ಣ.
ಆಮೇಲೆ
ಮಾಡೆ ಸುಮ್ಕೆ.
ಸೊ ಮೇಕಪ್ ಮಾಡ್ಕೊಂಡು ರೆಡಿ ಆಗಬೇಕು ಗಾಯ್ಸ್. ರೆಡಿ ಆಗೋಕ್ಕಿಂತ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇವತ್ತು ನಮ್ಮ ತವ್ರ ಮನೆಗೆ ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ, ನಾನು, ನಮ್ಮ ಪಾಪು ಮತ್ತು ನಮ್ಮ ಅಜ್ಜಿ. ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ, because ಅವ್ರೂರಲ್ಲಿ ನೆಕ್ಸ್ಟ್ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಜಾತ್ರೆ. ಸೊ ಆ ಜಾತ್ರೆಗೆ ಅವ್ರಿಗೆ ರಜಾ ಕೊಡಲ್ಲ. ಸೊ ಹಾಗಾಗಿ
ಆ ಜಾತ್ರೆ ಹೋದ್ರೆ ಒಂದು 15 ದಿವಸ ಬರ್ತಾರೆ.
ಆ ಜಾತ್ರೆಗೆ ರಜೆ ಕೊಡಲ್ಲ. ಹಾಗಾಗಿ ಆ ಜಾತ್ರೆ ಅವ್ರೂರ್ ಜಾತ್ರೆ ಅಲ್ವಾ, ಅವ್ರು ಹೋಗ್ಲೇಬೇಕು ಆ ಊರಿಗೆ. ಸೊ ಅದಕ್ಕೆ ಅವ್ರು ನಮ್ಮೂರಿಗೆ ಬರ್ತಾ ಇಲ್ಲ, ನಾವಷ್ಟೇ ಹೋಗ್ತಾ ಇರೋದು. ಅಜ್ಜಿ, ಜಾತ್ರೆಗೆ ಏನ್ ಕೊಡಿಸ್ತೀಯ ಮೊಮ್ಮಗಳಿಗೆ?
ಹ್ಞೂ, ತಗೊಂಬರ್ತೀನಿ.
<laughs>
ನಿಮ್ಮ ದುಡ್ಡೆಲ್ಲ ಗಂಟು ಮಾಡ್ಕೊಳ್ರಿ, ನಾವು ಕೊಡಿಸ್ತೀವಿ.
ನಮ್ಮ ಅಜ್ಜಿ ಏನು ಕೊಡ್ಸಲ್ಲ ಗಾಯ್ಸ್ ನಂಗೆ. ಏನ್ ಕೊಡ್ತೀಯ, ಏನ್ ಕೊಡ್ಸ್ತೀಯ ಅಜ್ಜಿ ಮೊಮ್ಮಗಳಿಗೆ?
ಕೊಡಿಸ್ತೀನಿ ಕೊಡಿ, ನಿಮ್ಮ ದುಡ್ಡೆಲ್ಲ ಗಂಟು ಮಾಡ್ಕೊಳ್ರಿ. ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಕೊಡಿಸ್ತೀನಿ. ಬಸ್ ಸ್ಟ್ಯಾಂಡಿಗೆ ಹೋಗ್ತೀನಲ್ಲ.
ಗಾಯ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತೀರಾ ವಿಡಿಯೋಸು, ಬಟ್ ಸಬ್ಸ್ಕ್ರೈಬೇ ಮಾಡಲ್ಲ, ಹಂಗೆ ನೋಡ್ತೀರಾ.
ಅಂಜು ಮುಚ್ಕೊಂಬಾರೆ. ಟೈಮ್ ಹೋಗ್ತೈತೆ, ಮಾಡ್ತೀನಿ ಬೆಂಕಿ ಹಾಕಲ್ಲ.
ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ.
ಅಂಜು ಅಷ್ಟೊಂದು ಏನು ಮಚ್ಚಿ.
ಹಾಂ ಗಾಯ್ಸ್, ನಮ್ಮ ಅಜ್ಜಿ ನಾನು ಈ ಥರ ಫೋನ್ ಇಟ್ಕೊಂಡು ಮಾತಾಡ್ತಿರೋದಕ್ಕೆ ಪಕ್ಕದಲ್ಲಿರೋರು ಯಾರಾದರೂ ಹುಚ್ಚಿ ಅನ್ಕೊಂಡವರು ಆಫ್ ಮಾಡು ಆಫ್ ಮಾಡು ಅಂತ ಬೈಯೋದು. ಗಾಯ್ಸ್, ನನಗಿಲ್ಲಿ ಒಂದು ಗುಳ್ಳೆ ಆಗ್ಬಿಟ್ಟಿದೆ ಬಾಯಿ ಒಳಗೆ. ಅಜ್ಜಿ.
ಹೋ ಬಾರೆ.
ಓಕೆ ಗಾಯ್ಸ್, ನಾನು ರೆಡಿಯಾಗಿ ಆಮೇಲೆ ರೆಡಿ ಆಗಬೇಕಾದ್ರೆ, ನಾನು ಆಚೆ ಹೋಗ್ಬೇಕಾದ್ರೆ ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇಲ್ಲೇ ರೆಡಿ ಮಾಡ್ಕೊಂಡು
ಹ್ಞೂ, ತೋರ್ಸನ್ ಬಾ ಅವರಿಗೆ.
ತೋರಿಸ್ತೀನಿ. ಈಗಂತೂ ತುಂಬಾ ಬಿಸಿಲಿರೋದ್ರಿಂದ ಫುಲ್ ಬಂದ್ ಮಾಡ್ಕೊಂಬಿಡ್ತೀನಿ. ಎಸ್,
ಅಯ್ಯೋ, ಒಂದೊಂದು ಮಳೆ ಅದ ಹೊಡಿಬೇಕು ನೋಡು, ರಮ ರಮ ರಮ.
ಏಕೆಂದರೆ ಬಿಸಿಲಿರೋದ್ರಿಂದ ನಿಜ ನನಗಂತೂ ಫುಲ್ ಸ್ವೆಟ್ ಆಗಿಬಿಡ್ತೀನಿ. ಸಖತ್ತು ಸೆಕೆ ಅಂದರೆ ಸೆಕೆ. ಇದೆಲ್ಲ ಈ ಥರ ಫುಲ್ಲು ಬಂದ್ ಮಾಡಿ ಲೈಟಾಗಿ ಮೇಕಪ್ ಮಾಡ್ಕೊಂಡು ಹೋಗೋದು. I think ಈಗ 12:30, ನಾವು ಹೋಗೋಷ್ಟರಲ್ಲಿ 1:30, ನಮ್ಮೂರಿಗೆ ಹೋಗೋಷ್ಟರಲ್ಲಿ ಒಂದು 7 ಗಂಟೆ 8 ಗಂಟೆ ಅಂತೂ ಪಕ್ಕಾ ಆಗುತ್ತೆ. ಏನೇನಾಗುತ್ತೆ ಅಂತ ಎಲ್ಲ ಈ ವಿಡಿಯೋದಲ್ಲಿರುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಇದನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಒಂದು ಬಾ ಬಾ ಬಾ.
ಯಾಕದೇ ಬೈತ್ಯಾ?
ಹುಚ್ಚು ಗಿಚ್ಚು ಅದಿಯಮ್ಮ ಬಂಗಾರಿ. ನಿನ್ನ ಗಂಡ ಹೇಳೋದು ಸರಿ.
ನಾವು ಅಜ್ಜಿ ನಾನು. ಹಾಂ, ಯಾರು ಹೇಳೋದು ಅಜ್ಜಿ?
ನಾನು
ಅಜ್ಜಿ ಯಾರು ಹೇಳ್ತಾರೆ ಅಜ್ಜಿ?
ನಿನ್ನ ಗಂಡ ಹುಚ್ಚಿ ಅಂತ.
ನೋಡಿ ಗೈಸ್, ನಾನು ಈ ಥರ ವ್ಲಾಗ್ ಮಾಡೋಕ್ಕೆ ನಮ್ಮ ಮನೇಲೆಲ್ಲ ಹುಚ್ಚಿ ಅನ್ಕೊಂಡಿದ್ದಾರೆ. ಈ ಥರ ಯಾರು ಸಪೋರ್ಟ್ ಮಾಡಲ್ಲ.
ಏನು ಅರ್ಥ ಇಲ್ದಂಗೆ ಮಾತಾಡ್ತಾವ.
ನಾನು ಹೇಗೆ ಎಲ್ಲರ ಜೊತೆ ವಿಡಿಯೋ ಮಾಡೋಕ್ಕಾಗುತ್ತೆ? ಇದೇ ಕಾರಣಕ್ಕೆ ನಾನು ಯಾರ ಜೊತೆನೂ ವಿಡಿಯೋ ಮಾಡೋಕ್ಕಾಗಲ್ಲ.
ಮಾಡ್ಕೊ ಮಾಡ್ಕೊ ನೀನುವ.
ಅಜ್ಜಿ
ಏನೇ?
ಏನು ಹೇಳ್ತೀಯ ಮೊಮ್ಮಗಳಿಗೆ?
ಹ್ಞೂ.
ಏನ್ ಕೊಡ್ಸ್ದೆ ಜಾತ್ರೆಗೆ?
ಅವ್ವ ಏನಿಲ್ಲವರಂತ ಏನು 100 ರೂಪಾಯಿ ಐತೆ ನಂತವ, ಅದು ಕೊಡ ಬರ್ಬೇಕಾರೆ ಅದು ನೆನ್ನೆ ಒಂದು 20 ರೂಪಾಯಿನ 25 ರೂಪಾಯಿನ ಇಸ್ಕೊಂಬಿಟ್ಟ.
ಡವ್ ಮಾಡುತ್ತೆ ನಮ್ಮ ಅಜ್ಜಿ, ಬರ್ರಿ ಡವ್ ಮಾಡುತ್ತೆ.
ಏನಿಲ್ಲ ಕಣಪ್ಪ.
ಸ್ವಲ್ಪ ದುಡ್ಡು ಬಡ್ಡಿ ಹಂಗ್ ಬಿಟ್ಟೈತೆ
ಇಸ್ಕೋ ಹೋಗಿ. ನಿಮ್ಮವ್ವ ಬಿಡ್ತಾಳೆ ಎಲ್ಲ ಕಾಸು ಕಟ್ಕೊಂಡು ಎಲ್ಲಿಂದ ಹಾಕೋದು?
ಅವ್ರೂರಲ್ಲಿ, ಭದ್ರಾವತಿಯಲ್ಲಿ. ಆದರೆ ಮಕ್ಳಿಗೆ ಏನು ಮೊಮ್ಮಗ್ಳಿಗೆ ಏನು ಕೊಡಲ್ಲ.
ಮತ್ತು 1 ರೂಪಾಯಿ ಅವಳು ದುಡ್ಡೆಲ್ಲ ಹಾಕೊಂಡು.
ಫ್ರೆಂಡ್ಸ್, ನಾನು ಲಗೇಜ್ ಪ್ಯಾಕ್ ಮಾಡಿರೋದು ಮತ್ತು ಬರ್ತಾ ಇರೋದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದನ್ನು ಮಾತ್ರ ಹೇಳಬಲ್ಲೆ. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಾವು ಇರೋದು ಚಿಕ್ಕನಾಯಕನಹಳ್ಳಿ ಅಂತ. ಸೊ ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ ತುಂಬಾ ಹತ್ರ, ಒಂದು ತುಂಬ ಅಂದರೆ ತುಂಬಾ ಹತ್ರ, ನಡ್ಕೊಂಡೇ ಬರ್ಬೋದು. ಸೊ ನಡ್ಕೊಂಡು ಬಂದು ನಾವೀಗ ಚಿಕ್ಕನಾಯಕನಹಳ್ಳಿಯಲ್ಲಿ KB cross bus ಹತ್ತಿರೋದು. KB ಕ್ರಾಸಿಂದ ನೆಕ್ಸ್ಟ್ ನಾವು ಶಿವಮೊಗ್ಗ ಬಸ್ ಹತ್ತುತ್ತೀವಿ, ಬ್ಯಾಂಗ್ಳೂರ್ ಟು ಶಿವಮೊಗ್ಗ ಬಸ್ಗೆ. ಅಲ್ಲಿಗೆ ಹತ್ತಿ ನಾವು ಭದ್ರಾವತಿಯಲ್ಲಿ ಇಳ್ಕೊತೀವಿ. ಯಾಕೆಂದರೆ ನಿಮಗೆ ಗೊತ್ತು, ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ನಮ್ಮ ಅಮ್ಮನ ಮನೆ ಭದ್ರಾವತಿ ಅಂತ. ಸೊ ಈಗ ನಾನು ಆಗಲೇ ಹೇಳ್ದಂಗೆ ನಾವೀಗ ಚಿಕ್ಕನಾಯಕನಹಳ್ಳಿಯಲ್ಲಿದ್ದೀವಿ. ಸೊ ನಾವು ಹೊರಟಾಗ I think 4:30ನೇ ಆಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ನಾಳೆ ಹೋಗೋಣ ಅಂದ್ಕೊಂಡೆ, ಬಟ್ ಹೆಂಗಿದ್ನೋ ಹಂಗೆ ಬಂದಿದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಯಾವುದೇ ಥರ ಮೇಕಪ್ ಎಲ್ಲ ಏನೂ ಇಲ್ಲ. ಜಸ್ಟ್ ಸನ್ಸ್ಕ್ರೀನ್ ಹಚ್ಕೊಂಡು ಬಂದಿದ್ದೆ ಅಷ್ಟೇ, ಲಿಪ್ಸ್ಟಿಕ್ಕು ಮತ್ತು ಸನ್ಸ್ಕ್ರೀನು ಗಾಯ್ಸ್.
ನಮ್ಮ ಅಜ್ಜಿ ಬೈತಾ ಇದ್ದಾರೆ ನನಗೆ, ವಿಡಿಯೋ ಮಾಡಬೇಡ ಮಾಡಬೇಡ, ಲೂಸು, ಯಾರಾದರೂ ಏನಾದರೂ ಅನ್ಕೋತಾರೆ ಅಂತ ಬೈತಿರೋದು. ಅಯ್ಯೋ ಯಾರು ಏನೋ ಅನ್ನಲ್ಲ, ಸುಮ್ಮನಿರಜ್ಜಿ ಅಂತ. ಗಾಯ್ಸ್, ಇನ್ನೊಂದೇನೆಂದರೆ ಇವಾಗ ತುಂಬಾ ಬಿಸಿಲಿರೋದ್ರಿಂದ ತುಂಬಾ ಸೆಕೆ ಆಗುತ್ತೆ, ಅದಕ್ಕೋಸ್ಕರ ಹೇರ್ ಬನ್ ಮಾಡಿದ್ದೀನಿ. ಆ್ಯಂಡ್ ಮತ್ತು ಮಾಂಗಲ್ಯ ಚೈನ್ ಏನಕ್ಕೆ ಹಾಕಿಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಸೊ ಈಗ ಬಿಸಿಲಿರೋದ್ರಿಂದ ತುಂಬಾ ಸೆಕೆ ಮತ್ತು ಕಡ್ತ ಬಂದ್ಬಿಡುತ್ತೆ ನನಗೆ. ಸೊ ಹಾಗಾಗಿ ಅದನ್ನ ಎತ್ತಿಟ್ಟಿದ್ದೀನಿ. ನಮ್ಮ ಪಾಪು ಬೇರೆ ಅದು ಎಳಿತಾಳೆ, ಸೊ ಗೋಲ್ಡ್ ಆಗಿರೋದ್ರಿಂದ ಕಿತ್ತೋಗ್ಬಿಡುತ್ತೆ ಅನ್ನೋದೊಂದು ಭಯ. ಟ್ರಾವೆಲ್ ಮಾಡ್ಬೇಕಾದ್ರೆ ನಾನು ಜಾಸ್ತಿ ಹಾಕಲ್ಲ ಗಾಯ್ಸ್, ಯಾಕೆ ಬೇಕು ಸಡನ್ನಾಗಿ ಎಲ್ಲಾದರೂ ಕಳ್ಗಿಳ್ದು ಹಾಕೊಂಬಿಟ್ರೆ ಅಂತ. ನೋಡಿ ಇಲ್ಲಿ ನೆಕ್ಸ್ಟ್ ನಾವೀಗ ಚಿಕ್ಕನಾಯಕನಹಳ್ಳಿಯಿಂದ KB ಕ್ರಾಸಿಗೆ ಬಂದು KB ಕ್ರಾಸಿಂದ ಭದ್ರಾವತಿ ಬಸ್ಸಿಗೆ ಹತ್ತಿದ್ದೀವಿ. ಹತ್ತಿ ಇಲ್ಲಿ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ದಾರೆ ಊಟಕ್ಕೆ. ಸೊ ಊಟಕ್ಕೆ ಹೋಗಿದ್ದಾರೆ ಎಲ್ಲರೂ. ನಾನಿಲ್ಲಿ ನಮ್ಮ ಪಾಪುಗೆ ಒಂದೆರಡು ಚಾಕ್ಲೇಟ್ ಕೊಡ್ಸೋಣ ಅಂತ ಇಳ್ದಿದ್ದೆ, ಯಾಕೆಂದರೆ ನಾವು ಹತ್ತಿದಾಗಲೇ ಆಲ್ರೆಡಿ 4:30 5:30 ಆಗಿತ್ತು. ಸೊ ಸ್ನ್ಯಾಕ್ಸ್ ಬೇಕಿತ್ತು ಅವಳಿಗೆ. ಚಾಕ್ಲೇಟ್ಸ್ ತಿಂದರೆ ಓಕೆ. ಈ ಹೋಟೆಲಲ್ಲಿ ನಿಲ್ಲಿಸಿದ್ರು. ಸ್ನ್ಯಾಕ್ಸ್ ಎಲ್ಲ ಇತ್ತು ಈ ಕಡೆ ಸೈಡು, ಬಟ್ ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ. ನೋಡಿ ಗಾಯ್ಸ್, ಮನೆಯಿಂದ ಒಂದು ವಾಟರ್ ಬಾಟಲ್ ನೀರು ತಂದಿದ್ದೆ. ಅವಳು ಆಲ್ರೆಡಿ ಇಲ್ಲಿಗೆ ಬರೋಷ್ಟೊತ್ತಿಗೆ ಖಾಲಿ ಮಾಡಿದ್ಲು. ಈ ಹೋಟೆಲಲ್ಲಿ ವಾಟರ್ ಬಾಟ್ಲಿಗೆ ನೀರು ತುಂಬ್ಕೊಳ್ಳೋಣ ಅಂತ ಹೋದರೆ ಆ ವಾಟರ್ ಬಾಟ್ಲಿ ಚೇರೇ ಒದ್ದಿ ಚೆಲ್ಬಿಟ್ಲು. ಬಟ್ ಯಾರೂ ಬೈಲಿಲ್ಲ ಪಾಪು ಅಂದ್ಕೊಂಡೆ, ಅದೊಂದು ನನಗೆ ಬೆನಿಫಿಟ್. ನೋಡಿ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದಾಳೆ. ಅವಳಿಗೆ ಪರ್ಸ್ನಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ಅಂದರೆ ಸಖತ್ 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 ಇಷ್ಟ. ಯಪ್ಪ, ಮಕ್ಳಿಗೆ ಕರ್ಕೊಂಡು ನಿಜ ನಮ್ಮ ಪಾಪು ಏಜವ್ರಿಗೆ ಕೆಲವು ಅವಳು ಮನೆಯಲ್ಲೇ ಇವತ್ತು ಬೆಳಗ್ಗೆ 10 ಗಂಟೆಗೆ ಮಲಗಿದವಳು, ಎದ್ದಾಗಲೇ 3 ಗಂಟೆ ಆಗಿಬಿಟ್ಟಿತ್ತು. ಸೊ ಮನೆಯಲ್ಲೇ ಚೆನ್ನಾಗಿ ನಿದ್ದೆ ಮಾಡಿದ್ಲು ಅವಳು. ಹಾಗಾಗಿ ಬಸ್ಸಲ್ಲಿ ಜಾಸ್ತಿ ನಿದ್ದೆ ಮಾಡಲಿಲ್ಲ. ನಿದ್ದೆ ಮಾಡೋದಾದರೆ ಅದೊಂಥರ, ಬಟ್ ಅವಳು ನಿದ್ದೆ ಮಾಡಲಿಲ್ಲ. ತುಂಬ ಅಂದರೆ ತುಂಬಾ ಟಾರ್ಚರ್ ಕೊಟ್ಟಳು ನಿಜವಾಗ್ಲೂ ಗೈಸ್. ಸ್ವಲ್ಪ ಹೊತ್ತು ಮಲಗಿದ್ಲು. ನಾನು ಚಾಕ್ಲೇಟ್ ಕೊಟ್ಟರೆ ಸ್ವಲ್ಪ ಸ್ವಲ್ಪ ಹೊತ್ತು ಮಲಗಿರ್ತಾಳೆ ಅಂದ್ಕೊಂಡು ಚಾಕ್ಲೇಟ್ ತಿನ್ನಿಸ್ತಾ ಇದ್ದೀನಿ. ಯಾಕೆಂದರೆ ಅವಳು ಜಾಸ್ತಿ ಚಾಕ್ಲೇಟು ಐಸ್ ಕ್ರೀಮ್ ತಿಂದಿದ ತಕ್ಷಣ ಮಲ್ಕೊಂಬಿಡ್ತಾಳೆ. ಮಲ್ಕೊಳ್ಳಿ, ಆರಾಮಾಗಿರಲಿ, ಇಲ್ಲಾಂದರೆ ಟಾರ್ಚರ್ ಕೊಡ್ತಾಳೆ ಅಂದ್ಕೊಂಡು ನಾನು ಚಾಕ್ಲೇಟ್ ತಗೊಂಡು ತಿನ್ನಿಸ್ತಾ ಇದ್ದೀನಿ. ಅವಳು 2 ಪ್ಯಾಕೆಟು ಒಂದೇ ಸತಿ ತಿಂದಳು. ಅತ್ಲಾಗ ನಾನು ಬಸ್ ನಿಂತಿತ್ತಲ್ಲ ತಿಂದರೆ ಬೆಟರು, ಹೋಗ್ತಾ ಇರ್ಬೇಕಾದ್ರೆ ತಿಂದರೆ ವಾಂತಿ ಮಾಡ್ತಾಳೆ ಅಂತ. ಕೆಲವೊಬ್ಬರು ಮಕ್ಕಳು ಏನಾದರೂ ತಿಂದರೆ ವಾಂತಿ ಮಾಡ್ತಾರೆ, ಬಟ್ ನಮ್ಮ ಬೇಬಿ ಒಂದು ಸತಿ ವಾಂತಿ ಮಾಡಿದ್ದಾಳೆ ಅಷ್ಟೇ ಇದುವರೆಗೂ ಬಸ್ಸಲ್ಲಿ ಹೋಗ್ತಾ, ಇನ್ನು ಯಾವಾಗಲೂ ಮಾಡಿಲ್ಲ. ನಂಗೆ ಅದೊಂದು ಹ್ಯಾಪಿ ಖುಷಿ, ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಗಾಯ್ಸ್. ನಾನು ನಮ್ಮ ಅಮ್ಮ ಮನೇಲಿದ್ದೀನಿ, ಯಾಕೆಂದರೆ ಜಾತ್ರೆ ಆಗಿರೋದ್ರಿಂದ. ನಿಮಗೆ ಇಲ್ಲಿ ಪಟಾಕಿ ಸೌಂಡು ಏನಾದರೂ ಸೌಂಡ್ ಕೇಳಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ. ಓನಪ್ಪ.
ಬೇಬಿ ಆಫೀಸು ನಾನು ಆ ರಿಸ್ಕಲ್ಲೇ ತಗೊಂಡು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಡೈಲಿ ಅಪ್ಡೇಟ್ ಮಾಡೋಣ, ನಿಮ್ಗೆ ಬೇರೆ ಹೇಳಿದ್ದೆ ಅಲ್ಲ ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತ. ನೋಡಿ ಇಲ್ಲಿ ನಮ್ಮ ಬೇಬಿ ಚಾಕ್ಲೇಟ್ ಲವ್ವರ್ ಅಂತಲೇ ಅನ್ಬೋದು. ಚಾಕ್ಲೇಟು ಕೈಗೆ ಅಂಟ್ಕೊಂಡಿರೋ ಸಹಿತ ಬಿಡ್ತಿಲ್ಲ, ಹಂಗೆ ನೆಕ್ತಿದ್ದಾಳೆ. ಇದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡು ಇದೊಂಥರ ಕ್ಯೂಟಾಗಿತ್ತು, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ, ಒಂಥರ ಚೆನ್ನಾಗಿತ್ತು ಅಂತ. ನೋಡಿ ತುಂಬಾ ಬಿಸಿಲು. ನಾನು ಆ ಮನೇಲಿ ಹೇಗಿದ್ದೆ ಹಾಗೆ ಬಂದಿದ್ದೀನಿ. ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ ಆಗಲೇ ಹೇಳ್ದಂಗೆ, ಏಕೆಂದರೆ ಅಷ್ಟು ಬಿಸಿಲು. ಗಾಯ್ಸ್ ಒಂದು ಸ್ವಲ್ಪ ದೂರ ಬರ್ತಿದ್ದಂಗೆ ಮಲ್ಕೊಂಬಿಟ್ಲು. ತಿಪ್ಟೂರು ಬಿಡ್ತಿದ್ದಂಗೆ ನಮ್ಮ ಬೇಬಿ ಮಲ್ಕೊಂಡ್ಲು. ಬಾಣಾವರ, ಬೀರೂರು, ಕಡೂರು ಈ ಮೂರು ಊರಲ್ಲಿ ಚೆನ್ನಾಗಿ ಮಲ್ಗಿದ್ಲು. ತರೀಕೆರೆಯಲ್ಲಿ ಎದ್ದು ತರೀಕೆರೆಯಿಂದ ಭದ್ರಾವತಿಗೆ ಹೋಗೋವರೆಗೂ ಸ್ವಲ್ಪ ಟಾರ್ಚರ್ ಕೊಟ್ಟಳು. It's okay ಅಂದ್ಕೊಂಡು ನಾನು ಸುಮ್ಮನಾದೆ. ಒಂಥರ ಸಂಜೆ ಟೈಮ್ ಈವ್ನಿಂಗ್ ವೆದರ್ ನೋಡೋಕ್ಕೆ ಇಷ್ಟ ಅಲ್ವಾ ಕೆಲವೊಬ್ಬರಿಗೆ, ಆಫೀಸು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಅಂತ ಈ ಒಂದು ಕ್ಯಾಮ್ರಾನ ಕ್ಯಾಪ್ಚರ್ ಮಾಡಿಕೊಂಡೆ. ಈಗ ನಾನು ಅರಸೀಕೆರೆ ಹತ್ರ ಇದ್ದೀನಿ. ಆಲ್ರೆಡಿ ಅವಳು ಮಲಗಿಬಿಟ್ಟಿದ್ಲು ಅರಸೀಕೆರೆ ಬರೋ ಅಷ್ಟರಲ್ಲಿ. ನೋಡಿ ಇಲ್ಲಿ ಆರಾಮ್ಸೆ ಇವಾಗ ಒಂಥರ ವೆದರ್ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು ಗಾಯ್ಸ್. ನೋಡಿ ಅರಸೀಕೆರೆಯಿಂದ ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಇದ್ದರೆ ನೀವು ಕಮೆಂಟ್ ಮಾಡಿ. ನೋಡಿ ತುಂಬಾ ಸುಸ್ತಾಗಿತ್ತು, ಏಕೆಂದರೆ ನಾನು ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಬಂದಿಲ್ದಿರೋ ಕಾರಣ ಆಮೇಲೆ ಇವತ್ತೇ ಹೋಗೋಣ ಅಂದ್ಕೊಂಡು, ನಾಳೆ ಮಂಗಳವಾರ ಬೇಡ ಚೆನ್ನಾಗಿರಲ್ಲ ಅಂದ್ಕೊಂಡು ಇವತ್ತೇ ಹೋಗೋಣ ಅಂತ ಹೊರಡ್ತಿದ್ದೀನಿ. ಅದಕ್ಕೆ ಇದು ತುಂಬ ಒಂಥರ ಸಖತ್ ಒಂಥರ ಏನಂತಾರೆ ಅದಕ್ಕೆ ಗೊತ್ತಿಲ್ಲ. ನೋಡಿ ಇದೊಂಥರ ಚೆನ್ನಾಗಿದೆ ಅಲ್ಲ, ಇದು ಲೊಕೇಟ್ ಬಂದು ಅರಸೀಕೆರೆ ಚೆನ್ನಾಗಿದೆ ಗಾಯ್ಸ್. ನೆಕ್ಸ್ಟು ಇಲ್ಲಿ ನಾನು ತರೀಕೆರೆಗೆ ಶೂಟ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಅಲ್ಲಿವರೆಗೂ ಏನೂ ಶೂಟ್ ಮಾಡಲಿಲ್ಲ. ತರೀಕೆರೆಗೆ ಬರೋಷ್ಟರಲ್ಲಿ ತುಂಬ ಅಂದರೆ ತುಂಬಾ ಕತ್ತಲಾಗಿತ್ತು, ಇಷ್ಟ ಆಗಿತ್ತು. ನಾವು ಮನೆಗೆ ಬಂದಾಗ, ನಾವು KB ಕ್ರಾಸಲ್ಲಿದ್ದಾಗ 5:30, ಮನೆಗೆ ಬರೋಷ್ಟರಲ್ಲಿ 9:30 ಆಗಿತ್ತು. ತುಂಬ ಅಂದರೆ ಒಂಥರ ನೈಟ್ ಹೊತ್ತು ಟ್ರಾವೆಲ್ ಮಾಡೋಕ್ಕೆ ನಂಗೆ ಸಖತ್ ಇಷ್ಟ, ತುಂಬ ತುಂಬ ಖುಷಿಯಾಗುತ್ತೆ. ಏನೋ ಒಂಥರ ಸ್ಪೆಷಲ್ ಫೀಲ್ ಅಂತಲೇ ಅನ್ಬೋದು ನಿಜವಾಗ್ಲೂ. ನಾನು ಆಗಲೇ ಹೇಳ್ದಂಗೆ ಅವಳು ಎದ್ಲು. ಸೊ ನಾನು ತರೀಕೆರೆಗೆ ಬಂದಮೇಲೆ ಮಾಂಗಲ್ಯ ಚೈನ್ ಹಾಕಿದ್ದೀನಿ. ನಾನು ಯೂಶ್ವಲಿ ಜಾಸ್ತಿ ತೆಗ್ದಿಡಲ್ಲ, ಅವಳು ಕಿತ್ತಾಕ್ಬಿಡ್ತಾಳೆ ಅನ್ನೋ ಒಂದು ಕಾರಣಕ್ಕೆ ನಾನು ತೆಗ್ದಿಟ್ಟಿರ್ತೀನಿ. ನೋಡಿ ಇಲ್ಲಿ ಆಟ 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 ಗಾಯ್ಸ್ ಅವಳು. ಫ್ರೆಂಡ್ಸ್ ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ ನಾನು ಆಗಲೇ ಹೇಳ್ದಂಗೆ 9:30 ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಕೂತಿದ್ವಿ. ಆ ರೆಸ್ಟ್ ಮಾಡೋ ಟೈಮಲ್ಲಿ ನಮ್ಮ ಬೇಬಿ ಆಟ ಆಡ್ತಾಯಿದ್ಲು, ಚಪ್ಪಲಿ ತಗೊಂಡು ಅದೊಂಥರ ನೋಡೋಕೆ ಖುಷಿ ಆಗ್ತಾಯಿತ್ತು. ಸೊ ಮನೆಗೆ ಬಂದ್ವಿ ಅಂತ ನಿಮ್ಗೆ ಅಪ್ಡೇಟ್ ಮಾಡೋಕ್ಕೋಸ್ಕರ. ನೋಡಿ ಇದು ನಮ್ಮ ಅಜ್ಜಿ, ಅಲ್ಲಿರೋದು ನಮ್ಮ ಅಪ್ಪ, ಮತ್ತು ಈ ಕಡೆ ಸೈಡ್ ನಮ್ಮಮ್ಮ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನೋಡಿರ್ತೀರ ಕೆಲವೊಂದು ವ್ಲಾಗ್ಸಲ್ಲಿ. ಈ ಕಡೆ ಹಾಕಿರೋ, ಈ ಕಡೆ ಇದ್ದಿದ್ದು ಎರಡು ಚೇರ್ ತೆಗ್ದಿದ್ದಾರೆ, ಏಕೆ ಅಂದರೆ ಜಾತ್ರೆ ಅಲ್ವಾ, ಬರ್ತಾರೆ ಜನ ಅಂತ. ಗಾಯ್ಸ್ ಫ್ರೆಂಡ್ಸ್ ಅಲ್ಲಿಂದ ಬಂದಮೇಲೆ ನಮ್ಮಮ್ಮ ಪಾಯಿಂಟ್ ತಗೊಂಬಂದಿದ್ರು. ಯಾಕೆ ಅಂದರೆ ಹಬ್ಬ ಬೇಗ ಆಮೇಲೆ ಪೈಂಟ್ ಇದ್ದರೆ ಆರಾಮ್ಸಿ ರಂಗೋಲಿ ಇರುತ್ತೆ, ತುಂಬಾ ಈಸಿ ಆಗುತ್ತೆ ಅಂದ್ಕೊಂಡು ಪೈಂಟ್ ತೊಗೊಂಬಂದಿದ್ರು. ರಾತ್ರಿ ಇದು ಬಿಡಿಸಿ ಮಲಗಿದಾಗ 12:30 1 ಗಂಟೆ ಆಗಿತ್ತು. ನೋಡಿ ಯಾವ ರೀತಿ ಬಿಡಿಸಿದ್ದೀನಿ ರಂಗೋಲಿ, ಹೇಗಿದೆ ಇದೆಲ್ಲ. ಫಸ್ಟ್ ಸೆವೆಂತು ಏಯ್ತು ಟೆಂತಲ್ಲೆಲ್ಲ ನಂಗೆ ತುಂಬಾ ರಂಗೋಲಿ ಕ್ರೇಜ್ ಇತ್ತು. ಬಟ್ ಈಗ ಅಷ್ಟಿಲ್ಲ. ಬಟ್ ಆಗಲೇ ಕಲ್ತಿರೋ ಅಂಥದ್ದು ಇದೆಲ್ಲ. ಈಗ ಕಲ್ತಿರೋ ವಿದ್ಯೆ ಯಾವತ್ತೂ ಮರೆಯಲ್ಲ ಅಲ್ವಾ? ಸೊ ಅದನ್ನೇ ಬಿಡಿಸ್ತಾ ಇದ್ದೆ ಸಿಂಪಲಾಗಿ. ನಂಗೆ ಯಾವ್ದು ಚೆನ್ನಾಗಿ ಗೊತ್ತು ಅದನ್ನೇ ಚೆನ್ನಾಗಿ ಬಿಡಿಸ್ದೆ. ನೋಡಿ ಇವಾಗ ಫುಲ್ಲು ಫಿನಿಶ್ ಆಗಿದೆ. ಬನ್ನಿ ಇವಾಗ ಟೈಮ್ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ರಾತ್ರಿ 1 ಗಂಟೆಗೆ ಇನ್ನು ಅರ್ಧ ಕಾಲು ಗಂಟೆ ಇದೆ ಅಷ್ಟೇ ಗೈಸ್. ನಮ್ಮ ಅಜ್ಜಿ ಮಲಗಿದ್ದಾರೆ, ನಾನು, ನಮ್ಮಮ್ಮ, ನಮ್ಮ ಪಾಪ 3 ಜನ ಎದ್ದು ಇದೆಲ್ಲ ಫಿನಿಶ್ ಮಾಡಿದ್ದು. ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಜಾಸ್ತಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸಪೋರ್ಟ್ ಮಾಡಿ ಗಾಯ್ಸ್, ಓಕೆನಾ? ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಬನ್ನಿ ಇವಾಗ ನಾನು ಎಷ್ಟು ಟಯರ್ಡ್ ಆಗಿದ್ದೀನಿ ನೋಡಿ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವಾಗ ಹೋಗಿ ಮುಖ ತೊಳ್ಕೊಂಡು ನಾನು ಮಲ್ಕೋಬೇಕು. Okay guys, bye. Thank you so much video ನೋಡೋದಕ್ಕೆ. Love you all. Thank you. Bye bye. Bye ಮಾಡು.
ಬಾಯ್.